ಈ ಜಾಗದಲ್ಲಿ ನಮಗೆ ಅಡುಗೆ ಮನೆ ಮಾಡಿಕೊಂಡು ಈ ಜಾಗದಲ್ಲಿ ಅಡುಗೆ ಮಾಡಿದಾಗ ಮತ್ತು ಈ ಜಾಗದಲ್ಲಿ ನಮಗೆ ಬೆಂಕಿ ಉರಿದಾಗ ಇಲ್ಲಿ ಪ್ರಾಬ್ಲಮ್ಗಳು, ಸಮಸ್ಯೆಗಳನ್ನ ನಾವೇ ಕರ್ಕೊಂಡಂಗೆ. ಅಂದರೆ ಈಗ ಏನಾಗ್ತಾದೆ ಅಂತ ಹೇಳಿದ್ರೆ, ಇಲ್ಲಿ ಇವತ್ತು ಓಕೆ ಇಲ್ಲಿ ಕೊಟ್ಟರು, ಇದೆಲ್ಲ ಮಾಡಿದ್ರು, ಎಂಟ್ರಿ ಎಲ್ಲ ಬಂತು, ಚೆನ್ನಾಗಿದೆ. ಈ ಅಗ್ನಿ ಮೂಲೆಯಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಬೆಂಕಿ ಉರಿಸ್ತಾ ಇದ್ದಾರೆ, ಜೊತೆಗೆ ಸಿಂಕ್ ಮಡಿಕೊಂಡು ಇಲ್ಲಿ ನೀರನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಈ ರೀತಿ ಯೂಸ್ ಮಾಡಿದಾಗ ನಮ್ಗೆ ಏನಾಗ್ತದೆ ಸಮಸ್ಯೆಗಳು ಅಂತ ಹೇಳಿದ್ರೆ, ಓಂ ಗಂ ಗಣಪತಿ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ವಾಸ್ತು, ನಮ್ಮ ಮನೆಯ ವಾಸ್ತುವಿನಲ್ಲಿ ಈಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಅನುಕೂಲಕ್ಕೆ ತಕ್ಕಾಗಿ ನಮಗೆ ಇರಲಿ, ಇಲ್ಲಿರಲಿ, ಇಲ್ಲಿರಲಿ ಅಂತ ಹೇಳ್ಬಿಟ್ಟು ರೂಮ್ಗಳನ್ನ, ಅಡುಗೆ ಮನೆನ ಇಟ್ಕೊಳ್ತಾ ಇದ್ದಾರೆ. ಈಗ ಏನಾಗಿದೆ ಅಂದರೆ, ಮೊದಲು ಅವ್ರಿಗೆ ಗೊತ್ತಿಲ್ಲದೇನೆ ಮಾಡ್ಕೊತಿದಾರೋ, ಗೊತ್ತಿಲ್ಲದೆ ಮಾಡ್ಕೊತಿದಾರೋ, ಅವ್ರ ಹಣೆ ಬರ ಕರ್ಮಾನುಫಲ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಕುಬೇರ ಮೂಲೆಯಲ್ಲಿ ಅಂದರೆ ನೈಋತ್ಯ, ಅದು ನಿರುತ್ಯನ ದೇವ್ರದ್ದು ದಿಕ್ಕು ಬರುತ್ತೆ. ಅದನ್ನ ಈಗ ಆಡು ಭಾಷೆಲಿ ಕರಿತಾ ಕರಿತಾ ನೈಋತ್ಯ ಮೂಲೆ, ಕುಬೇರ ಮೂಲೆ ಅಂತ ಆಗಿದೆ. ಈಗ ಆಲ್ಮೋಸ್ಟ್ ನೈಋತ್ಯ ಅಂದರೆ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ. ಅದನ್ನ ನೈಋತ್ಯ ಮೂಲೆ ಜೊತೆಗೆ ಕುಬೇರ ಮೂಲೆ ಅಂತ ಹೇಳಿದ್ರೆ ಅರ್ಥ ಆಗ್ಬಿಡ್ತದೆ. ಈ ಕುಬೇರ ಮೂಲೆಯಲ್ಲಿ ಅಡುಗೆ ಮನೆ ಇಟ್ಕೊಂಡ್ರೆ ಯಾವ ರೀತಿ ಪ್ರಾಬ್ಲಮ್ಗಳಾಗುತ್ತೆ, ಸಮಸ್ಯೆಗಳಾಗುತ್ತೆ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕುಬೇರ ಮೂಲೆ ಯಾವ ಜಾಗದಲ್ಲಿ ಬರ್ತದೆ ಅಂದರೆ, ಈಗಾಗಲೇ ಕುಬೇರ ಮೂಲೆ ಅಂದರೆ ಗೊತ್ತು ನಿಮಗೆ. ಆ ಜಾಗದಲ್ಲಿ ಅಡುಗೆ ಮನೆ ಬಂದರೆ ನಾವು ಯಾವ ರೀತಿ ಕಷ್ಟಕ್ಕೆ ಸಿಗಾಕೊಳ್ತೀವಿ, ಯಾವ ರೀತಿ ಕಷ್ಟ ಅನುಭವಿಸೋಕ್ಕೆ ಪ್ರಾಬ್ಲಮ್ಮು ಸಾಧ್ಯತೆ ಆಗುತ್ತೆ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ ನೋಡಿ, ಇದು ನಮ್ಮ ಮನೆ. ಇದು ಟೋಟಲ್ ಆಗಿ ಇದು ಒಂದು ನಮ್ಮ ಮನೆ. ನಮ್ಮ ಮನೆಯಲ್ಲಿ ಇದು ಈಶಾನ್ಯ ಮೂಲೆ, ಇದು ವಾಯುವ್ಯ, ಇದು ನೈಋತ್ಯ, ಇದು ಆಗ್ನೇಯ. ಈಗ ಟೋಟಲ್ ಆಗಿ ನಮ್ಮ ಮನೆ ಬಂತು. ಈಗ ಪೂರ್ವಕ್ಕೆ, ಈಗ ಎಕ್ಸಾಂಪಲ್, ಈಗ ಪೂರ್ವಕ್ಕೆ ಡೋರ್ ಇದೆ ಅಂತ ಅನ್ಕೊಳ್ಳೋಣ ನಾವು. ಇದು ಡೋರು, ಮೇನ್ ಡೋರ್ ಕೊಟ್ಟರು, ಪೂರ್ವಕ್ಕಿದು ಮೇನ್ ಡೋರ್ ಬಂತು. ಇಲ್ಲಿ ನಮ್ಗೆ ಏನ್ ಮಾಡ್ಬೇಕು, ಈಗ ಟೋಟಲ್ ಆಗಿ ನಾಲ್ಕು ಭಾಗ ಮಾಡೋಣ. ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ನಮ್ಗೆ ಅಗ್ನಿದೇವ ಆಗ್ನೇಯ ಈ ಜಾಗದಲ್ಲಿ ನಮ್ಗೆ ಇಲ್ಲಿ ಅಡುಗೆ ಮನೆ ಬರ್ಬೇಕು. ಆಗ್ನೇಯದಲ್ಲಿ ನಮಗೆ ಅಡುಗೆ ಮನೆ ಬರಬೇಕು. ಯಾಕೆ ಅಂದರೆ ಅದು ಹೀಟು ಆಗಿರುವಂತಹ ಸ್ಥಳ. ನಮ್ಮ ಇದಕ್ಕೆ ಟೋಟಲ್ ಆಗಿ ಮನೆಗೆ ಬಂದು ಅಗ್ನಿ ಉರಿಯುವಂತಹ ಸ್ಥಳ ಇದು ಆಗ್ನೇಯ ಮೂಲೆ ಅಂತ ಮಾಡಿರೋದು. ಈ ಜಾಗದಲ್ಲಿ ನಮಗೆ ಅಡುಗೆ ಮನೆ ಬರಬೇಕು. ಈಗ ಮಿಸ್ ಆಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಅನುಕೂಲ ತಕ್ಕಾಗಿ ಸ್ಟಾರ್ಟಿಂಗ್ ಬಂದಾಗ ಸಿಗುತ್ತೆ ಅಂತ. ಇದು ಆ್ಯಕ್ಚುಲಿ ಈಗ ಇತ್ತೀಚೆಗೆ ಮಾಡ್ತಾ ಇಲ್ಲ, ಯಾರು ಫಾಲ್ಟ್ಗಳು ಮಾಡ್ತಾ ಇಲ್ಲ. ಈಗ ನಾವು ವಿಸಿಟಿಂಗ್ ಹೋದಾಗ ಹಳೆ ಮನೆಗಳು, ಮೊದಲು ಕಟ್ಕೊಂಡಿರೋಂಥ ಮನೆಗಳಲ್ಲಿ ಪ್ರಾಬ್ಲಮ್ಗಳು, ಸಮಸ್ಯೆಗಳು ಆಗ್ತಾ ಇದ್ದ ಕಾರಣ ಇಲ್ಲಿ ಅಡುಗೆ ಮನೆ ಮಾಡ್ಕೊಂಡಿದ್ದಾರೆ.
ಈ ಜಾಗದಲ್ಲಿ ನಮಗೆ ಅಡುಗೆ ಮನೆ ಮಾಡಿಕೊಂಡು ಈ ಜಾಗದಲ್ಲಿ ಅಡುಗೆ ಮಾಡಿದಾಗ ಮತ್ತು ಈ ಜಾಗದಲ್ಲಿ ನಮಗೆ ಬೆಂಕಿ ಉರಿದಾಗ ಇಲ್ಲಿ ಪ್ರಾಬ್ಲಮ್ಗಳು, ಸಮಸ್ಯೆಗಳನ್ನ ನಾವೇ ಕರ್ಕೊಂಡಂಗೆ. ಅಂದರೆ ಈಗ ಏನಾಗ್ತಾದೆ ಅಂತ ಹೇಳಿದ್ರೆ, ಇಲ್ಲಿ ಇವತ್ತು ಓಕೆ ಇಲ್ಲಿ ಕೊಟ್ಟರು, ಇದೆಲ್ಲ ಮಾಡಿದ್ರು, ಎಂಟ್ರಿ ಎಲ್ಲ ಬಂತು, ಚೆನ್ನಾಗಿದೆ. ಈ ಅಗ್ನಿ ಮೂಲೆಯಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಬೆಂಕಿ ಉರಿಸ್ತಾ ಇದ್ದಾರೆ, ಜೊತೆಗೆ ಸಿಂಕ್ ಮಡಿಕೊಂಡು ಇಲ್ಲಿ ನೀರನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಈ ರೀತಿ ಯೂಸ್ ಮಾಡಿದಾಗ ನಮ್ಗೆ ಏನಾಗ್ತದೆ ಸಮಸ್ಯೆಗಳು ಅಂತ ಹೇಳಿದ್ರೆ, ಟೋಟಲು ನಮ್ಮ ಜೀವನದಲ್ಲಿ ಅಂದರೆ ನಮ್ಮ ಮನೇಲಿ ವಾಸ ಮಾಡುವಂಥವ್ರಿಗೆ ಏನಾಗ್ತದೆ, ಹಣಕಾಸಿನ ಅಭಾವ ಆಗುತ್ತೆ. ಅಂದರೆ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಈಗ ನೈರುತ್ಯ ಮೂಲೆಯಲ್ಲಿ ನಮಗೆ ಪಾಸಿಟಿವ್ ಎನರ್ಜಿ ಎಲ್ಲ ಬಂದು ಈಗ ನಮಗೆ ನಾವೀಗ ಆಲ್ಮೋಸ್ಟ್ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇಲ್ಲಿ ನೈರುತ್ಯ ಬಗ್ಗೆ ಮಾಸ್ಟರ್ ಬೆಡ್ರೂಮ್ ಬರಬೇಕು, ಇಲ್ಲಿ ನೀವು ದುಡ್ಡು ಹಣಕಾಸಿನಲ್ಲಿ ಇಟ್ಕೋಬೇಕು ಇಲ್ಲಿ ಅಂತ ಹೇಳ್ತೀವಿ. ಸ್ಥಿರವಾಗಿರಲಿ, ಇಲ್ಲಿ ಉಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಮಗೆ ಲಕ್ಷ್ಮೀ ಸ್ಥಾನ ಉತ್ತರದ ಮಧ್ಯಭಾಗ ಬರುತ್ತೆ. ಲಕ್ಷ್ಮೀ ಸ್ಥಾನ ಇದು ದುಡ್ಡು ಬರೋಂಥದ್ದಲ್ಲಿ. ಆದರೆ ನಮಗೆ ಮೇಯ್ನಾಗಿ ಇಲ್ಲಿ ಇಟ್ಕೊಂಡಾಗ ಇಲ್ಲಿ ಶಾಶ್ವತವಾಗಿರುತ್ತೆ, ನಮ್ಮ ಹತ್ರನೇ ಉಳ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾರೆ. ನಾವು ಈ ಜಾಗದಲ್ಲಿ ನಾವು ಭಾರವಾದ ವಸ್ತುಗಳನ್ನ, ದಿನಸಿ ವಸ್ತುಗಳನ್ನ, ದವಸ ಧಾನ್ಯಗಳನ್ನ, ಒಟ್ಟಿನ ಭಾರವಾದ ವಸ್ತುಗಳನ್ನ ಇಡಬೇಕು. ಇಲ್ಲ ಮನೆ ಹಿರಿಯ ಯಜಮಾನರು, ಮನೆಯ ಯಜಮಾನರು ಈ ಸ್ಥಳದಲ್ಲಿ ಇರಬೇಕಾದಂಥದ್ದು. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಸ್ಥಳದಲ್ಲಿ ನಾವು ಬೆಂಕಿ ಹಚ್ಚಿ ಉರಿಸಿದಾಗ ನಮ್ಗೆ ಹಣಕಾಸು ಇಲ್ಲಿಂದ ಇಲ್ಲಿಂದ ನಮ್ಗೆ ಹೆಂಗಾರು ಇರ್ಲಿ ಮನೇಲಿ ಬಂದು ಎಷ್ಟೇ ಹಣ ಬಂದ್ರೂ ನಿಲ್ಲಲ್ಲ. ಏನಾಗ್ತಾ ಇದೆ ಅಂದ್ರೆ ನಮಗೆ ಹಣಕ್ಕೆ ಬೆಂಕಿ ಹಚ್ಚಿ ಸುಟ್ಟದಂಗೆ ಆಗ್ತಾ ಇದೆ ಪ್ರಾಬ್ಲಮ್ಗಳು. ಈಗ ಯಾವ ರೀತಿ ಅಂತ ಹೇಳಿದ್ರೆ, ಹಣ ಬರುತ್ತೆ, ಹಂಗೆ ಖಾಲಿ ಆಗುತ್ತೆ. ಇವರು ಏನು ಮಾಡ್ತಾ, ಈಗ ಎಷ್ಟೇ ಕೆಲಸ ಮಾಡಲಿ, ಎಷ್ಟೇ ದುಡಿಲಿ, ಕೆಲಸ ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಗಂಡ ಹೆಂಡತಿ ಮಕ್ಕಳು ಎಲ್ಲಾರು ದುಡಿದ್ರು ಅಷ್ಟೇ ಹಣ ಬರುತ್ತೆ ಮನೆಗೆ, ಅದು ಹಾಗೆ ಖಾಲಿ ಆಗುತ್ತೆ. ಎಲ್ಲಿ ಹೋಗ್ತಿದೆಯೋ ಏನಾಗ್ತಿದೆಯೋ ಎಕ್ಸ್ಪೆಕ್ಟೇಷನ್ನೇ ಮಾಡೋಕ್ಕಾಗಲ್ಲ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇವ್ರಿಗೆ ಇದನ್ನ ಅರ್ಜೆಂಟ್ ಚೇಂಜ್ ಮಾಡ್ಕೊಳ್ಳಿ, ಈಚೆ ಸೈಡ್ ಬನ್ನಿ ಅಂತ ಹೇಳಿದ್ರು, ಈಗ ಮುಂದೆ ಇಲ್ಲಿ ಮಾಡ್ಕೋಬೇಕು ನೀವು, ಆಗ್ನೇಯದಲ್ಲಿ ಅಡುಗೆ ಮನೆಯನ್ನ ಇಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ರು ಏನಾಗ್ತದೆ ಸಮಸ್ಯೆ, ಹಣಕಾಸನ್ನ ಮುಂದೆ ಚೇಂಜ್ ಮಾಡೋಕ್ಕೂ ಹಣ ಸಿಗದಂಗೆ ಆಗ್ತಾರೋ ಪರಿಸ್ಥಿತಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಸಾಲ ಮಾಡ್ತೀವೋ ಇದು ಮಾಡ್ತೀವೋ, ಅರ್ಜೆಂಟ್ ಮೊದಲು ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬರಬೇಕು, ಇಲ್ಲಿ ಬರ್ಬಾರ್ದು, ಇದು ತಪ್ಪು, ಇದು ಗುಡ್. ಇಲ್ಲಿ ಆಗ ನಾವು ಮಾಡ್ಕೊಂಡಾಗ ಅಡುಗೆ ಮನೆನ ಆ ಜಾಗದಲ್ಲಿ ಮಾಡಿದಾಗ ಏನಾಗುತ್ತೆ, ನಮ್ಗೆ ಈ ರೀತಿ ಇಲ್ಲಿ ಪ್ರಾಬ್ಲಮ್ಗಳು, ಎಷ್ಟು ಹಣಕಾಸು ಬಂದು ನಿಲ್ತಾ ಇಲ್ಲ, ನಮ್ ಖಾಲಿ ಆಗ್ತಾ ಇದೆ, ನಮಗೆ ಇಲ್ಲ ಇದು ಏನು ಮಾಡಿಸ್ಬಿಡ್ತದೆ ಅಂತ ಹೇಳಿದ್ರೆ, ನಮಗೆ ಮನೇಲಿ ಏನು ಇಡೋಕ್ಕೆ ಬಿಡಲ್ಲ. ಈಗ ಚಿನ್ನ ಇದ್ರು ತಗೊಂಡೋಗಿ ಅಡ ಇಡ್ಸ್ಬಿಡೋದು, ಅರ್ಥ ಆಯ್ತಾ? ಇಲ್ಲಿ ಈ ಜಾಗದಲ್ಲಿ ಅಡುಗೆ ಮನೆ ಬಂದಾಗ ಬೆಂಕಿ ಈಗ ನಮ್ಗೆ ಈಗ ಎಕ್ಸಾಂಪಲ್ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಬೆಂಕಿ ಹೀಟು ಜಾಸ್ತಿ ಆದಂಗೆ ಒಂದು ದೊಡ್ಡ ಬೆಂಕಿ ಉರಿತಾ ಇದ್ರೆ ನಮ್ಗೆ ನಿಲ್ಲಕ್ಕಾಗುತ್ತೆ ಅಲ್ಲಿ?
ನಿಲ್ಲಕ್ಕಾಗಲ್ಲ ನಮಗೆ, ಮಕ್ಕೋಡ್ ನಿಲ್ಲಕ್ಕಾಗಲ್ಲ. ಹಂಗೆ ಇಲ್ಲಿ ನಮ್ಗೆ ಎಷ್ಟು ಹಣಕಾಸು ನಿಲ್ಲುವಂಥ ಜಾಗ, ಇರುವಂಥ ಜಾಗ, ಇಡುವಂಥ ಜಾಗ, ನಮಗೆ ದುಡ್ಡನ್ನ ಇಡುವಂಥ ಜಾಗದಲ್ಲಿ ನಾವು ಬೆಂಕಿ ಹಾಕಿ ಉರಿಸಿದಾಗ ಅಲ್ಲೂ ಅಷ್ಟೇ ಇರೋಲ್ಲ, ಹೋಗುತ್ತೆ, ಮನೆ ಬಿಟ್ಟು ಹೋಗುತ್ತೆ. ನಮಗೆ ಮನೆಗೆ ಬರೋದೇ ಇಲ್ಲ. ನಿಮ್ಗೆ ಅಕಸ್ಮಾತ್ ಯಾವ್ದು ದುಡ್ಡು ತಗೊಂಡು ಅಂತಂದರೆ ಮನೆಗೆ ತಗೊಂಡು ಹೋಗ್ಬೇಕು ಅಂದರೆ ಮನೆಗೆ ಬರೋಕ್ಕೆ ಬಿಡಲ್ಲ. ಹಂಗೆ ಇನ್ಯಾವುದೋ ಅಲ್ಲೇ ಹೋಗ್ಬಿಟ್ಟು ಬೇರೆ ಯಾರೋ ಕೊಟ್ಟು ಬರ್ಬೇಕಾಗತ್ತೆ. ಈ ರೀತಿ ಪ್ರಾಬ್ಲಮ್ಗಳು ಏನಾಗುತ್ತೆ ಅಂದರೆ ಒಂದಾದ್ಮೇಲೆ ಒಂದು ಕ್ರಿಯೇಟ್ ನಾವು ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ತದೆ ಈ ಜಾಗದಲ್ಲಿ ಅಡುಗೆ ಮನೆ ಮಾಡಿದಾಗ. ನೋಡಿ ವೀಕ್ಷಕರೇ, ಹಿಂಗೆ ಅಡುಗೆ ಮನೆ ಇದ್ದರೆ ಈ ಜಾಗದಿಂದ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳೇಬೇಕು ನೀವು. ಮುಂದೆ ಇಲ್ಲಿ ಏನೋ ಆಗೋಗ್ಲಿ ಬಿಡಿ, ಜೀವನ ಹಿಂಗೆ ನಡ್ಕೋಯ್ತೈತೆ, ಹೆಂಗೋ ನಡ್ಕೋದ್ರೆ ಇನ್ನು ಆರು ಕೇಳ ಏರಲ್ಲ ಮೂರು ಕೇಳಲ್ಲ ಅನ್ನಂಗೆ ಎಷ್ಟು ಬಂದಿದ್ದು ದುಡಿಯೋದೇ ಅಷ್ಟೇ ಕತ್ತೆ ಥರ ಮನೆ ದುಡ್ಕೊಂಡು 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 ನಾವು ಎಷ್ಟು ಸಂಪಾದನೆ ಮಾಡಿ ಇಲ್ಲ ಯಾವ್ದಾರು ಒಂದು ಉದ್ಧಾರ ಆಗುವಂಥ ಕೆಲಸ ಮಾಡ್ಬೇಕಲ್ವಾ. ಅಕಸ್ಮಾತ್ ಈಗ ನಾವು ಹೇಳೋದು, ಈಗ ಈ ಮನೆ ಬಿಟ್ಬಿಟ್ಟು ನಾವು ಹೋಗ್ಬಿಡ್ತೀವಿ, ಬೇರೆ ಕಡೆ ಹೋಗ್ಬೇಕು ಅಂತ ಹೇಳಿದ್ರು ಈ ಮನೆನ ತಗೊಳಕ್ ಬರಲ್ಲ ಯಾರನ್ನು. ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಅಡುಗೆ ಮನೆ ಇದೆಯಲ್ಲಪ್ಪ, ಈ ತಗೊಂಡು ಪುನಃ ನಾವು ಯಾಕೆ ಖರ್ಚು ಮಾಡಬೇಕು, ಇದ್ಯಾರು ಅಕಸ್ಮಾತ್ ಸೇಲ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಅನ್ಕೊಂಡ್ರು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಜಾಗದಲ್ಲಿ ಇದ್ದಾಗ ಅವ್ರು ಬಂದು ನೋಡಿದವರು ಇದನ್ನ ತಗೊಂಡು ಪುನಃ ನಾವು ಇಲ್ಲಿ ಮಾಡಿಸಿ ಖರ್ಚು ಮಾಡಿ ಅಷ್ಟಕ್ಕೆಲ್ಲ ಪುನಃ ಯಾಕೆ ರಿಸ್ಕ್ ತಗೋಬೇಕು, ನಾವು ಬೇರೆ ಮನೆ ನೋಡೋಣ ಅಂತ ಹೇಳ್ತಾರೆ ಅಲ್ವಾ? ಸತ್ಯ ಅಲ್ವಾ ಅದು? ಈಗ ಯಾರಾದ್ರೂ ಅಷ್ಟೇ ಈಗ ಮನೆ ತಗೊಳ್ಳೋದು ಈಗ ಏನು ಮಾಡಿದ್ದಾರೆ ಅಂದರೆ ಅವರು ಗೊತ್ತಿರೋಷ್ಟು ಈಗ ನಾವು ವಿಡಿಯೋದಲ್ಲಿ ಹೇಳ್ತಾ ಇರ್ತಾರೆ, ತುಂಬ ನೋಡ್ತಾ ಇರ್ತಾರೆ ಎಲ್ಲರೂ, ಈ ಜಾಗದಲ್ಲಿ ಹಿಂಗೆ ಬರ್ಬೇಕು, ಕಾಮನ್ ಸೆನ್ಸ್ ಇದ್ದೇ ಇರುತ್ತೆ ಯಾರಿಗಾದ್ರೂ ಅಷ್ಟೇ. ಇಲ್ಲಿ ಅಡುಗೆ ಮನೆ ಬರಬೇಕು, ಆಗ್ನೇಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರಬೇಕು, ನೈಋತ್ಯದಲ್ಲಿ ವಾಶ್ರೂಮ್ ಬರಬೇಕು, ಹಾಲು, ಈ ರೀತಿ ಆಲ್ಮೋಸ್ಟ್ ಜನರಲ್ ನಾಲೆಜ್ ಅವ್ರ ತಲೆಯಲ್ಲಿ ಇದ್ದೇ ಇರುತ್ತೆ. ಅದರಿಂದ ಡೆಪ್ತ್ ಆಗಿ ನಾವು ಈ ರೀತಿ ಬರಬೇಕು, ಹಿಂಗೆ ಬರಬೇಕು, ಈ ರೀತಿ ಬೇರೆ ಕಡೆ ಇದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಡೆಪ್ತ್ ಆಗಿ ನಾವು ಕೊಡ್ತೀವಿ. ಅದು ಜನರಲ್ ನಾಲೆಜ್ ಇದ್ದೇ ಇರುತ್ತೆ, ಆ ತಗೊಳಕ್ ಇಷ್ಟಪಡಲ್ಲ. ಹಾಗೆ ಏನು ಮಾಡ್ತಾರೆ, ನಾವು ಆಲ್ಟರ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಒಂದು 20 ಲಕ್ಷಕ್ಕೆ ಮಾರಬೇಕು ಅಂತ ಹೇಳಿದ್ರೆ ಏನು ಮಾಡ್ತಾರೆ, ನಾವೊಂದು 3-4 ಲಕ್ಷ ಕಮ್ಮಿ ಕೊಡಿ ಅಂತ ಕೇಳ್ತಾರೆ. ಇವ್ರಿಗೆ ಕಮ್ಮಿ ಕೊಡೋಕೆ ಇಷ್ಟ ಇರಲ್ಲ, ನಮ್ದು ವ್ಯಾಲ್ಯೂಯೇಷನ್ ಅಷ್ಟು ಐತೆ ಅಂತ. ಆ ರೀತಿ ಪ್ರಾಬ್ಲಮ್ಗಳಿಗೂ ನಾವು ಮಾರಬೇಕು ಅಂದಾಗಲೂ ಇದನ್ನ ಮನೆಯ ಪ್ರಾಬ್ಲಮ್ ಆಗುತ್ತೆ, ಬೇರೆ ಕಡೆ ಹೋಗ್ಬಿಡೋಣ ಕಟ್ಬಿಡೋಣ ಅಂದ್ರು ಮಾರಕ್ಕೂ ಆಗದೇ ಇರೋಂಥ ಪರಿಸ್ಥಿತಿಗೆ. ಅದೇ ನಮ್ಗೀಗ ಒಟ್ಟು ಹಣಕಾಸು ಬರಬಾರ್ದು ಅಷ್ಟೇ, ಹಣಕಾಸು ಬರೋಲ್ಲ ನಮಗೆ, ಬರೋಕ್ಕೆ ಬಿಡಲ್ಲ, ಅದು ಹಂಗೆ ಮಾಡ್ಬಿಡ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ ಮಾಡಬೇಕು ಅಂದರೆ, ನೀವು ಈ ಮನೇಲೆ ನಾವು ಮಾರೋದು ಬೇಡ, ಏನು ಬೇಡ, ಚೆನ್ನಾಗೇ ಇರ್ಬೋದು ನೀವು. ದಯವಿಟ್ಟು ಈ ಜಾಗದಲ್ಲಿ ಅಡುಗೆ ಮನೆ ಮಾಡ್ಕೋಬೇಡಿ. ವಿಸಿಟಿಂಗ್ ಹೋದಾಗ ನಮಗೆ ಬೇಜಾರಾಗೋಗುತ್ತೆ, ಏನು ಅವ್ರನ್ನ ಕೇಳ್ತೀವಿ, ಹೌದು ಏನು ಸಮಸ್ಯೆ, ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಕೇಳಿದ್ರೆ, ಹೌದು ಎಷ್ಟು ದುಡ್ಡು ಬಂದು ನಿಲ್ತಾ ಇಲ್ಲ, ಸಾಲ ಪ್ರಾಬ್ಲಮ್ಗಳ ಮೇಲೆ ಪ್ರಾಬ್ಲಮ್ಗಳು ಬರ್ತೇವೆ, ಎಷ್ಟು ಅದು ಹೆಂಗೆ ಖರ್ಚಾಗ್ತದೆ ದುಡ್ಡು ಅಂತ ಗೊತ್ತಾಯ್ತಲ್ಲ ನಮಗೆ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಕಾರಣ ಏನಾಗಿದೆ ಅಂದರೆ ಇದೂ ಒಂದು ಕಾರಣ ಆಗ್ತದೆ, ರೀಸನ್ ಆಗಿದೆ. ಅವ್ರು ಚೇಂಜ್ ಮಾಡ್ಕೊಳ್ಳಿ, ಈಗ ಹಿಂಗೆ ಮಾಡ್ಬಿಟ್ಟು ಮುಂದೆ ಹಾಕ್ರಪ್ಪ ಅಂತ ಹೇಳಿದ್ರು ಹಂಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೂ ಮೇಲೆ ಕೆಳಗೆ ನೋಡೋಂಥ ಪರಿಸ್ಥಿತಿ ಆಗ್ಬಿಡುತ್ತೆ. ಹಣಕಾಸು ಹೆಂಗೆ ರೆಡಿ ಮಾಡೋದು, ಯಾವ ರೀತಿ ತರೋದು, ಈಗ ಈ ಜೀವನ ಮಾಡ್ತಾ ಕಷ್ಟ ಆಗೈತೆ. ಈಗ ಒಂದು ಅವ್ರಿಗೆ ಏನಾಗುತ್ತೆ ಅಂದರೆ, ಒಂದು ನಮಗೆ ಒಂದು 10-20 ಸಾವಿರ ದೊಡ್ಡದಲ್ವ, ಮಾಡ್ಬಿಟ್ಟು 10-20 ಸಾವಿರ ಆಯ್ತು ಅಷ್ಟೇ ಅಂತ ಖರ್ಚು ಮಾಡಿ ಈ ಕಡೆ ಮತ್ತು ಅರ್ಜೆಂಟ್ ಇವಾಗ ಕಡಪಕಲ್ಲಿ ಹಾಕೊಂಡು ಸ್ಟ್ಯಾಂಡ್ ಮಾಡ್ಕೊಂಡು ಅಡುಗೆ ಮಾಡ್ತೀರಿ ಅಂದ್ರೂ ಆ 10-20 ಸಾವಿರ ರೂಪಾಯಿಗೂ ಕಷ್ಟ ಇರುತ್ತೆ.
ಒಬ್ಬೊಬ್ರಿಗೆ ಅದು ಚಿಕ್ಕ ದುಡ್ಡೇ, ಆದರೆ 5,000, 2,000, 10,000 ರೂಪಾಯಿಗೂ ಕಷ್ಟ ಇರುತ್ತೆ. ಅದೇ ದಯವಿಟ್ಟು ಈಗ ನೆಕ್ಸ್ಟ್ ಕಟ್ಟುವಂಥವ್ರು ಯಾರು ಮಿಸ್ಟೇಕ್ ಮಾಡ್ತಾ ಇಲ್ಲ. ಅಕಸ್ಮಾತ್ ಏನೋ ಕರ್ಮಾನುಫಲ ಒಂದ್ಸರಿ ಕಟ್ಟೇ ಬಿಡ್ತಾರೆ, ಹೊಸ ಕಟ್ಬೇಕಾದ್ರೂ ಕಟ್ಬಿಡ್ತಾರೆ ಹಂಗೇನೆ. ದಯವಿಟ್ಟು ನೋಡ್ಕೊಂಡಿದ್ನ ಮನೆನ ಈ ರೀತಿ ಬರ್ದಂಗೆ ಈ ಜಾಗದಲ್ಲಿ ಇಲ್ಲಿ ಅಡುಗೆ ಮನೆ ಬರಂಗೆ ಮಾಡ್ಕೊಂಡು ಕಟ್ಕೊಳ್ಳಿ. ಮೊದಲು ಏನಾದ್ರು ಇದ್ದರೆ ಚೇಂಜಸ್ ಮಾಡ್ಕೊಳ್ಳಿ. ಚೇಂಜ್ ಮಾಡಲೇಬೇಕು ನೀವು. ಚೇಂಜ್ ಮಾಡಿದಾಗ್ಲೇ ಸ್ವಲ್ಪ ತಲೆ ಎತ್ತಕ್ಕೆ ಆಗೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ರೀತಿ ಉತ್ತಮವಾದ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ನನ್ನ ವಿಡಿಯೋ ನೋಡ್ತಾ ಇರಿ. ನಂದು ಯೂಟ್ಯೂಬ್ ಚಾನಲ್ Shree venkatesh guruji ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ. ಅದನ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಏನಾದ್ರು ಡೌಟ್ ಇದ್ದರೆ ಮೆಸೇಜ್ ಮಾಡಿ, ಆನ್ಸರ್ ಮಾಡ್ತೀವಿ ನಾವು. ಇಲ್ಲ ಇನ್ಯಾರು ಪರ್ಸನಲಾಗಿ ಕೇಳಬೇಕು ಅಂತ ಹೇಳಿದ್ರೆ ಕಾಲ್ ಮಾಡಿ, ನನ್ನ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ. ಹಾಗೂ ನನ್ನ ವೀಡಿಯೋನ ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ಕಲ್ಲಿ ನನ್ನ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.